ಕೊಯ್ಲಿ ಮುಗಿಸ್ತಾ ಎಂತ ಗೊಂತಿಲ್ಲ ರಜಾ ಇಪ್ಪದು ಎಂತ ಮಾಡ್ತಾರೆ ಈ ಸತ್ತಿದ ಕೊಯ್ಲಾ ಅಂಡೆ ಚಾಂಡ್ಲ ಅಣ್ಣರೇ தார தா ரெண்டு கழிப்பூ தாலும் லக்கா எடுத்து நாலு என்ன ஆனா ನಾಲ್ಕು ಎಂಟು ಸಾವಿರದ ಎಂಟುನೂರು ಸಾವಿರದ ಎಂನೂರು ಅಂಚಾನ ಮಾಡ್ತಾರ ಹ್ಮ್ ಅಂಚಾರ ಅಂತ ಕಡೆ ಐತೆ ಸಾವಿರದ ಕೊಟ್ಟಾರುಗಳಪ್ಪನಾಗತ್ತಿಗೂ ಸೈನಮ್ಮ ಅವರದ ಉಡ್ನಾಗ ಯಾರಂದ ಅಂಚಾನ ಹ್ಮ್ ಅಂದ್ರೆ ಹಿಂದ சரி ஆத்துனப்பண்டு அது அப்படி கொரிலே

ഓ എഡ് സാഹചര്യ കൊട്ടത് ഹോദത്തേ അത് ഏംഗ് ഗപ്പലില്ലേ സംബള എടു സാർ ദട്ടി കലാവ് വിഹാരീസ ഭാര ബുദ്ധിമുട്ടാത്ത ഇത് എട സാപ്പം വന്നത്